Chikkamagaluru ನಗರಸಭೆಗೆ ಅವಿರೋಧವಾಗಿ ನೂತನ ಅಧ್ಯಕ್ಷರ ಆಯ್ಕೆಯಾಗಿದ್ದು, ಜೆಡಿಎಸ್ ಪಕ್ಷದ ಶೀಲಾ ದಿನೇಶ್ ರವರು ಆಯ್ಕೆಯಾಗಿದ್ದಾರೆ. ಕಳೆದ ಇಪ್ಪತ್ತೈದು ವರ್ಷದ ನಂತರ ನಗರಸಭೆಯು ಜೆಡಿಎಸ್ ಪಕ್ಷದ ಪಾಲಾಗಿದ್ದು, ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಪಟಾಕಿಯನ್ನ ಸಿಡಿಸಿ ಸಂಭ್ರಮಿಸಿದರು. ಬಳಿಕ ನೂತನ ಅಧ್ಯಕ್ಷರಾದ ಶೀಲಾ ದಿನೇಶ್ ಅವರು ಮಾತನಾಡಿ, ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೂ ಜನಪ್ರತಿನಿಧಿಗಳಿಗೂ ಧನ್ಯವಾದವನ್ನ ತಿಳಿಸಿದರು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನನ್ನ ನಗರಸಭೆ ಅಧ್ಯಕ್ಷನಾಗಿ ಮಾಡಿದಂತ ಮೂರು ಪಕ್ಷದ ನಾಯಕರುಗಳಿಗೂ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅದರಲ್ಲಿ ನಮ್ಮ ಮುಖಂಡರಾದ ಭೋಜೇಗೌಡರು, ಸಿ ಟಿ ರವಿ ಅಣ್ಣ ಮತ್ತು ತಮ್ಮಯ್ಯಣ್ಣನವರಿಗೂ ಈ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಮತ್ತು ನಮ್ಮ ವಾರ್ಡಿನ ಹದಿನೈದನೇ ವಾರ್ಡಿನ ಎಲ್ಲಾ ಜನರಿಗೂ ಕೂಡ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಮತ್ತು ಇಲ್ಲಿ ಬಂದು ಆಗಮಿಸಿರುವಂತಹ ಎಲ್ಲ ನನ್ನ ಬಂಧುಗಳು ಮತ್ತು ಸಾರ್ವಜನಿಕರಿಗೂ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ. ನನ್ನ ಪತಿ ಯಾವಾಗಲೂ ನನಗೆ ಸಹಕರಿಸಿದ್ದಾರೆ, ಅವರಿಗೂ ಕೂಡ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಮತ್ತು ನಾನು ಸುಂದರ ಮತ್ತು ನಗರವನ್ನಾಗಿ ಮಾಡಬೇಕು ಅನ್ನೋದು ನನ್ನ ಇಚ್ಛೆ ಇದೆ. ಮೂವತ್ತೈದು ವಾರ್ಡಿನ ಸದಸ್ಯರುಗಳನ್ನು ಒಳಗೊಂಡು ಅವರ ಸಲಹೆ ಸೂಚನೆಗಳನ್ನು ತೆಗೆದುಕೊಂಡು ಉತ್ತಮವಾದ ಆಡಳಿತವನ್ನು ಮಾಡಬೇಕು ಅಂತ ನನ್ನ ಆಸೆಯಾಗಿದೆ. ನಮ್ಮ ನಾಯಕರುಗಳಾದಂಥ ಭೋಜೇಗೌಡರು ನಮಗೆ ತುಂಬಾ ಸಹಕರಿಸುತ್ತಿದ್ದಾರೆ. ಅವರ ನೇತೃತ್ವದಲ್ಲೂ ನಾವು ಒಳ್ಳೆ ಸಹಕ ಸಲಹೆ ಅವರ ಸಲಹೆ ಕೂಡ ನಾನು ತೆಗೆದುಕೊಂಡು ಒಳ್ಳೆಯ ಆಡಳಿತವನ್ನು ಮಾಡ್ತೇನೆ.
ನಂತರ ದಿನೇಶ್ ರವರು ಮಾತನಾಡಿ, ಗೆಲುವಿಗೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದವನ್ನ ತಿಳಿಸಿದರು.
ಸುಮಾರು ಇಪ್ಪತ್ತೈದು ವರ್ಷಗಳ ಮೇಲೆ ಜೆಡಿಎಸ್ ಪಕ್ಷ ನಗರಸಭೆ ಅಧ್ಯಕ್ಷ ಚುನಾವಣೆಯಲ್ಲಿ ಜಯಗಳಿಸಿ ಅಧಿಕಾರ ಪಡೆದುಕೊಳ್ಳುತ್ತೇವೆ. ಇದಕ್ಕೆ ಮುಖ್ಯ ಕಾರಣಕರ್ತರಾದ ನಮ್ಮ ವಿಧಾನ ಪರಿಷತ್ ಸದಸ್ಯರಾದ ಮಾನ್ಯ ಎಸ್ ಎಲ್ ಭೋಜೇಗೌಡರು ಹಾಗೂ ವಿಧಾನ ಪರಿಷತ್ ಶಾಸಕರಾದ ಮಾಜಿ ಸಚಿವರು ಹಾಗೂ ಶಾಸಕರು ಸಿ ಟಿ ರವಿಯವರು ಹಾಗೂ ನಮಗೆ ಏನೆಲ್ಲ ಅವಿರೋಧವಾಗಿ ಆಯ್ಕೆ ಮಾಡಲು ಸಹಕರಿಸಿದ ವಿಧಾನಸಭೆ ಶಾಸಕರಾದ ಎಚ್ ಎಚ್ ಡಿ ತಮ್ಮ ತಮ್ಮಯ್ಯರವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಮೊದಲ ಬಾರಿಗೆ ಅರ್ಪಿಸುತ್ತೇನೆ. ಹಾಗೂ ನಾನು ಸುಮಾರು ಮೂರು ಬಾರಿ ನಗರಸಭೆ ಚುನಾವಣೆಯಲ್ಲಿ ಜಯಗಳಿಸಿ ಪ್ರಾಮಾಣಿಕವಾಗಿ ಜನರ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಕೊಂಡು ಬರ್ತಾ ಇದ್ದೆ. ಅದೇ ರೀತಿ ಈ ಸಲ ನಮ್ಮ ಧರ್ಮಪತ್ನಿಯಾದ ಶೀಲಾ ದಿನೇಶ್ ಅವರು ಆಯ್ಕೆಯಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಕೂತಿದ್ದಾರೆ. ನಾವು ನಗರಸಭೆಯಲ್ಲಿ ಸ್ವಚ್ಛ ಆಡಳಿತ ಮಾಡಿ ಪ್ರಾಮಾಣಿಕತೆಯಿಂದ ಜನರಿಗೆ ಏನು ಮೂಲಭೂತ ಸೌಕರ್ಯ ಸಿಗಬೇಕು, ಕುಡಿಯುವ ನೀರು, ವಿದ್ಯುತ್ ಶಕ್ತಿ ಹಾಗೂ ಸ್ವಚ್ಛತೆಗೆ ಆದ್ಯತೆ ಕೊಟ್ಟು ಮತ್ತು ಏನಂದ್ರೆ ಇಲ್ಲಿ ಬರುವ ಸಾರ್ವಜನಿಕರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಎಲ್ಲಾ ಕೆಲಸ ಕಾರ್ಯಗಳನ್ನು ನಾವೇ ಖುದ್ದಾಗಿ ನಿಂತು ಅವ್ರಿಗೆ ಮಾಡ್ಕೊಡ್ತೀವಿ ಮ- ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಬಳಿಕ ಜೆಡಿಎಸ್ ಪಕ್ಷದ ನಗರಸಭಾ ಸದಸ್ಯರಾದ ಎಸಿ ಕುಮಾರ್ ಗೌಡ ಹಾಗೂ ಗೋಪಿರವರು ಜೆಡಿಎಸ್ ಪಕ್ಷದ ಗೆಲುವಿನ ಸಂತಸವನ್ನು ಹಂಚಿಕೊಂಡರು.
ಚಿಕ್ಕಮಗಳೂರು ನಗರಸಭೆ ಅಧ್ಯಕ್ಷರ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷ ಮತ್ತು ಬಿಜೆಪಿ ಪಕ್ಷದ ಎನ್ ಡಿ ಎ ಅಭ್ಯರ್ಥಿಯಾಗಿರ್ತಕ್ಕಂಥ ಶೀಲಾ ದಿನೇಶ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ತಮ್ಮಗಳ ಮೂಲಕ, ಈ ಮಾಧ್ಯಮದ ಮೂಲಕ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಈ ಚುನಾವಣೆ ವಿಶೇಷತೆ ಏನು ಅಂದ್ರೆ, ನಗರ ನಗರಸಭೆಯ ಈ ಇತಿಹಾಸದಲ್ಲಿ ಕಳೆದ ಮೂವತ್ತು ನಲವತ್ತು ವರ್ಷದಿಂದ ನೋಡಿದ್ರೆ ಯಾರು ಕೂಡ ಇಲ್ಲಿವರೆಗೂ ಯುನಾನಿಮಸ್ ಆಗಿ ಆಯ್ಕೆ ಆಗಿಲ್ಲ. ಈ ಸಂದರ್ಭದಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿಯ ಎನ್ ಡಿ ಎ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ವಿ. ಆದರೆ ನಮ್ಮ ಆಪೋಸಿಟ್ ಪಕ್ಷ ಆಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಯಾವುದೇ ಅಭ್ಯರ್ಥಿಯನ್ನು ಕೂಡ ಘೋಷಣೆ ಮಾಡದೇನೆ ಅವರು ಬಹಿರಂಗವಾಗಿ ನಮ್ಮ ಅಭ್ಯರ್ಥಿಗೆ ಸಪೋರ್ಟ್ ಮಾಡಿರ್ತಕ್ಕಂಥದ್ದು, ನಮ್ಮ ಅಭ್ಯರ್ಥಿಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿರ್ತಕ್ಕ ಆಯ್ಕೆ ಮಾಡೋದ್ರಲ್ಲಿ, ಅಧ್ಯಕ್ಷರ ಸ್ಥಾನವನ್ನು ಗಳಿಸೋದ್ರಲ್ಲಿ ಅವರು ಕೂಡ ಕೈ ಜೋಡಿಸಿದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ನಮ್ಮ ನಗರಸಭೆಯ ನೂತನ ಅಧ್ಯಕ್ಷರಾಗಿ ಪದಾರ್ಪಣೆ ಮಾಡಿರುವಂತಹ ಶೀಲಾ ದಿನೇಶ್ ಅವರಿಗೆ ಮೊದಲನೇ ಅಭಿನಂದನೆ ಸಲ್ಲಿಸುತ್ತಾ, ಏನು ಇಂದು ಎನ್ ಡಿ ಎ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ ಶೀಲಾ ದಿನೇಶ್ ಅವರಿಗೆ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷ ಎಲ್ಲ ಸರ್ವ ಸದಸ್ಯರು ಸಹಕಾರ ಮಾಡುವ ಮುಖಾಂತರ ಹಾಗೂ ನಮ್ಮ ಎದುರಾಳಿ ಪಕ್ಷದ ಕಾಂಗ್ರೆಸ್ ಸಹ ಅಭ್ಯರ್ಥಿ ಅಭ್ಯ ಅಧ್ಯಕ್ಷ ಅಭ್ಯರ್ಥಿ ಆಗದೆ ಅವರು ನಮಗೂ ಸಹ ಆ, ಸಹಕರಿಸಿ ಒಂದು ಅವಿರೋಧ ಆಯ್ಕೆಯಾಗಲು ಅವಕಾಶ ಮಾಡಿಕೊಟ್ಟ ಪ್ರತಿಯೊಬ್ಬರಿಗೂ ಅಭಿನಂದಿಸುತ್ತಾ, ಹಾಗೂ ಏನು ಈಗಾಗಲೇ ಕುಮಾರಣ್ಣ ಮಾತಾಡಿದಾಗೆ ಮೂವತ್ತೈದು ಸದಸ್ಯರು ಸಹ ಸಹಮತದ ಸರ್ವಾನುಮತ ನೀಡಿದ್ರಿಂದ ಎಲ್ಲ ಸದಸ್ಯರನ್ನು ಒಂದೇ ರೀತಿ ಗಮನ ಪರಿಗಣಿಸಿ ಎಲ್ಲ ವಾರ್ಡ್ಗಳಿಗೂ ಸ್ವಚ್ಛತೆ ಆಗಲಿ, ಬೀದಿ ದೀಪ ಆಗಲಿ, ರಸ್ತೆ ಆಗಲಿ, ಚರಂಡಿ ಆಗಲಿ, ಎಲ್ಲ ಅಭಿವೃದ್ಧಿ ಕಾರ್ಯಗಳೆಲ್ಲರನ್ನು ಪರಿಗಣಿಸಿ ಎಲ್ಲರನ್ನು ಒಮ್ಮತದಿಂದ ತೆಗೆದುಕೊಂಡು ಒಂದು ಉತ್ತಮವಾದ ಆಡಳಿತ ನೀಡಬೇಕಂತ ಈ ಮೂಲಕ ನಮ್ಮ ಶೀಲಾ ದಿನೇಶ್ಗೆ ಮನವಿ ಮಾಡ್ಕೊಂಡು.
ಇನ್ನು ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಿಗೆ ರಾಜಕೀಯ ಮುಖಂಡರು, ಹಿತೈಷಿಗಳು, ಕಾರ್ಯಕರ್ತರು ಶುಭ ಹಾರೈಸಿದರು.
Isiri Today, voice of democracy.